ಪುನೀತಣ್ಣ ಸ್ವಲ್ಪ ಹಿಂದೆ.
ಬೆಳಗ್ಗೆ ಐದುವರೆಗೆ ಮಾಕ್ ಪೋಲ್ ಪ್ರಕ್ರಿಯೆ ಪ್ರಾರಂಭ ಆಗಿದ್ದು, ಆ್ಯಕ್ಚುಯಲ್ ಪೋಲು ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭ ಆಗಿದ್ದು, ನಮ್ಮ ಆ, ದಾವಣಗೆರೆ ಹದಿಮೂರು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ಪೋಲಿಂಗ್ ಸ್ಟೇಷನ್ಸ್ಗಳು ಏನಿದೆ, ಅಲ್ಲೆಲ್ಲವೂ ಕೂಡ ಭಾಳ ಶಾಂತಿಯುತವಾಗಿ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ.
ಮಧು ಮಧು ಹಿಂದಕ್ಕೆ.
ಈಗಾಗಲೇ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆ, ಒಂಬತ್ತು ಪಾಯಿಂಟ್ ಮೂರು ಐದು ಪರ್ಸೆಂಟಷ್ಟು ವೋಟಿಂಗ್ ಆಗಿದ್ದು, ಈಗ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಹೆಚ್ಚಿನ ಪ್ರಮಾಣದಲ್ಲಿ ಆ, ಎಲ್ಲ ಮತದಾರರು ಕೂಡ ಕ್ಯೂನಲ್ಲಿ ನಿಂತಿದ್ದಾರೆ.
ಮೊಬೈಲ್ ಮೊಬೈಲ್ ಬ್ರೋ, ಸ್ವಲ್ಪ ಹಿಂದೆ ಶೋಲ್ಡರ್.
ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಹೆಚ್ಚಿನ ಆ, ಮತದಾನ ಪ್ರಮಾಣ ಸಂಖ್ಯೆ ಜಾಸ್ತಿ ಆಗುವಂತಹ ಭಾವನೆ ಇದೆ. ಸೊ ಎಲ್ಲರೂ ಕೂಡ ಮತದಾನ ಮತದಾನ ಕೇಂದ್ರಕ್ಕೆ ಬಂದು ಮತದಾನವನ್ನು ಮಾಡಬೇಕು. ಜಿಲ್ಲೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಶಾಂತಿಯುತವಾದಂತಹ ವಾತಾವರಣ ಇದೆ. ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ತಮ್ಮ ಮತವನ್ನು ಚಲಾವಣೆ ಮಾಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೇನೆ.
ಸರ್, ಏನಾದ್ರು ಮೆಷಿನ್ಸ್ ಏನಾದ್ರು ಹೆಚ್ಚು ಕಡಿಮೆ ಆಗೋದು ಅಂತ ಏನಾದ್ರು ಆಗಿದೆಯಾ ಸರ್?
ಕೆಲವೊಂದ್
ರಿಪೋರ್ಟ್ ಆಗಿದೆಯಾ?
ಆ, ಬೆಳಿಗ್ಗೆ ಆರೂವರೆಗೆ ಕೆಲವು ಕಡೆ ಕಂಟ್ರೋಲ್ ಯೂನಿಟ್ಗಳಲ್ಲಿ ರಿಸಲ್ಟ್ ಬಟನ್ ಪ್ರೆಸ್ ಆಗ್ತಿಲ್ಲ ಅಂತ ಮಾಹಿತಿ ಬಂದಿತ್ತು. ಸೊ ಅಂತ ಅಂದಾಜು ಐದು ಕಂಟ್ರೋಲ್ ಯೂನಿಟ್ಗಳನ್ನು ನಾವು ಬದಲಾವಣೆ ಮಾಡಿದ್ದೇವೆ. ಆ, ಮೂರು ಬ್ಯಾಲೆಟ್ ಯೂನಿಟ್ಗಳನ್ನ ಬದಲಾವಣೆ ಮಾಡಿದ್ದೇವೆ. ಕೆಲವು ಕಡೆ ವಿ ವಿ ಪ್ಯಾಟ್ ಮಿಷಿನ್ಸ್ ಕೂಡ ಎರರ್ ತೋರಿಸ್ತಾ ಇತ್ತು. ಸೊ ಅವುಗಳನ್ನು ಕೂಡ ಬದಲಾವಣೆ ಮಾಡಿದ್ದೇವೆ. ಹೆಚ್ಚಿನ ಪ್ರಮಾಣದಲ್ಲಿ ಮಿಷಿನ್ಸ್ ಏನು ಬದಲಾವಣೆ ಆಗಿಲ್ಲ. ಪ್ರಮುಖವಾಗಿ ಎಲ್ಲ ಮಾಕ್ ಪೋಲ್ ಪ್ರಾರಂಭ ಆಗೋಕ್ಕಿಂತ ಮುಂಚಿತವಾಗಿಯೇ ಸ್ವಲ್ಪ ತಾಂತ್ರಿಕ ಸಮಸ್ಯೆ ಆಗಿರೋದ್ರಿಂದ ಅವನ್ನೆಲ್ಲವನ್ನು ಕೂಡ ನಿಯಮಾನುಸಾರ ರಿಪ್ಲೇಸ್ಮೆಂಟ್ ಮಾಡಿದ್ದೇವೆ.
ಕೆಲವೊಂದ್ ಕಡೆ
ಮೊಬೈಲ್
ಕೆಲವೊಂದ್ ಕಡೆ
ಮತದಾನ ಬಹಿಷ್ಕಾರ.
ಈಗ ಇಲ್ಲಿ ದಾವಣಗೆರೆ ತಾಲೂಕಲ್ಲಿ ಒಂದ್ ಕಡೆ ಮಾಯಕೊಂಡ ಕ್ಷೇತ್ರದಲ್ಲಿ ಆ, ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿದ್ರು.
ಚಿಕ್ಕಬಿಗ್ಗೆರೆ ಒಂದು.
ನಮ್ಮ ಯುವ ತಹಸೀಲ್ದಾರ್ ಹೋಗಿದ್ದಾರೆ. ಚನ್ನಗಿರಿನಲ್ಲೂ ಕೂಡ ಆ, ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿದ್ರು. ಈಗ ಆಲ್ರೆಡಿ ಬೆಳಿಗ್ಗೆಯಿಂದ ಅಂದಾಜು ಒಂದು ಇಪ್ಪತ್ತೈದು ಮತದಾರರು ಮತದಾನ ಮಾಡಿದ್ದಾರೆ.
ಮುಂದಕ್ಕೆ ಹೋಗೋಣ, ಏನಾಗಲ್ಲ ಹನುಮಂತಣ್ಣ.
ಸೊ ಪೂರ್ಣ ಪ್ರಮಾಣದಲ್ಲಿ ಮತದಾನ ಮಾಡ್ತಾರೆ.
ನೀವು ಓಟ್
ಪರ್ಸೆಂಟೇಜ್
ನೀವು ಓಟ್ ಹಾಕಿದ್ದೀರಾ
ಹಾಕಿದ್ದೀರಾ
ಹೋದ ವರ್ಷ
ಸರ್?
ಸರ್?
ಸೆವೆಂಟಿ ಟೂ ಇತ್ತು ಈ ಸಲ.
ಈ ಸಲ ನಾವು ಏಯ್ಟಿ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ಈ ಸಲ ಜಾಸ್ತಿ ಆಗುವ ಸಾಧ್ಯತೆಗಳು ಜಾಸ್ತಿ ಇದೆ.
ನೀವು ನೀವು.
ನಾವು we have to lead by example. ನಾವು ಉದಾಹರಣೆಗೂ ಕೂಡ ಇರಬೇಕಾಗಿರುತ್ತೆ. ನೋಡಿ, ನಾನು ಕೂಡ ಆ, ನನ್ನ ದೈನಂದಿನ ಕೆಲಸ ಇದ್ರೂ ಕೂಡ ನಾನು ಮತಗಟ್ಟೆಗೆ ಬಂದು ನನ್ನ ಮತ ಮತವನ್ನು ಚಲಾವಣೆ ಮಾಡಿದ್ದೇನೆ. ನೀವು ಕೂಡ ಚಲಾ ಚಲಾವಣೆ ಮಾಡಿ.